ಫೋನ್ ತಗೊಬಂದಿಲ್ಲ, ವಿಡಿಯೋ ಮಾಡ್ಸಿದ್ದು.
ಮಾಮ, ಇಲ್ಲಿ ಮಾಮ, ಪಟ್ಕೊ ಮಾಮ, ಮಾಮ, ಫೋನ್ ಪಟ್ಕೊ, ಇನ್ನ ಫೋನ್.
ಮಜಾ ಸರ್రా, ఫుల్ వైబ్ రా. నువ్వు టమాటాకాయలు ఏరుకో. నేను ఈడ- నువ్వు ఎక్కన్నా చాలు, ఎక్కడ ఎక్కడ? ఈ పక్క రా మామ. ఈ పక్క రా మామ, లేస్తుంది ఈ పక్క.
ಭಯ ಆಗ್ತೈತೆ.
ఏయ్ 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 ఏయ్, ఇర్రి, ఏయ్ ఇర్రి.
ಏಯ್ ಏಯ್, ಸೈಲೆಂಟ್ ಆಗಿರು, ಜಾಸ್ತಿ ಆಳ ಐತ್ ಮಾಮ, ಜಾಸ್ತಿ ಉಂಡೆ. ಏಯ್.
అరసద్దండి, అరసద్దండి.
ಏಯ್ ಏಯ್, ಸೈಲೆಂಟ್ ಆಗಿರು.
ఫుల్ గుంతుంది, ఆటలాడద్దంట, మళ్ళీ వచ్చేకపోతే గడ్డికి. కిందకు సోమా ఫస్ట్. ఏం పెద్ద కూర్చోండ్రలే.
ವಾವ್. ಹಲೋ ಫ್ರೆಂಡ್ಸ್.
కిందకు సోమా నువ్వు ఫస్ట్.
ಫ್ರೆಂಡ್ಸ್ ಮನೆ ಹಾಳಾಗೋಕು ಸುಮ್ನೆ.
కింద కూర్చో.
ನೋಡ್ರಿ.
నీళ్ళు వస్తా ఉంది కదరా.
సరేనా? నీళ్ళు ఏడ రాలేదు.
ಹಾ.
సరే, సైలెంట్ గా.
ಹಲೋ, ಹಾಯ್ ಫ್ರೆಂಡ್ಸ್. ಮಧ್ಯ ಕುತ್ಕೊ ಹಂಗೆ.
మచ్చా, ఇవి ఆటలు కాదు, జీవనాలు. నాకు భయం అవుతుంది బాబా.
Hello, hi friends.
ಲೋಪಿತಿದ್ದಾನೆ, ಸ್ವೀಟ್ ಇದ್ದಾಳೆ, ಸುಮ್ನೆ ಇರ್ರಿ, ಎಲ್ಲರೂ ಕಿತಾಪತಿ ಆಗ್ಬೇಡಿ.
చూడా, దొబ్బే అప్పుడు కూల్ గా దొబ్బండ, ఒకరు లేద్దండి ఎవరు, ఫుల్ సైలెంట్ గా కూర్చోండా. మచ్చా, ప్రాణాలతో చెరగాటలు ఆడుతున్నాం మేము.
ಓ ಹೌದು ಬ್ರೋ.
సరే మచ్చా, ఫోన్ చేస్తా ఉండు.
ಕೂಲ್ గా ఉండండి, ಜಸ್ಟ್ ಕೂಲ್, ಜಸ್ಟ್ ಚಿಲ್.
ಹಂಗೆಲ್ಲ ನೀನ್ ಹಂಗ್ ತೊಲ್ಲು, నేను ಹಿಂಗ್ ತೊಲ್ತೇನೆ.
ಏಯ್, ಜಾಸ್ತಿ.
ವಾಪಸ್ಸು ವಾಪಸ್ಸು ಅಲ್ಲಿ ಗಂಟೆ ಹೋಗ್ಬಿಟ್ಟು ಬರ್ತೇನೋ? ಏನ್ ಫುಲ್ ಹೋಗೋದ್ರೆ ಊರವ್ರು ಬೈತಾರೆ.
ಏ ಬಾರ.
ಯಾರು ಬೈತಾರೆ?
ಊರವ್ರು ಬೈತಾರೆ. ಅಲ್ಲಿ ನಿಂಗೇನ್ ಗೊತ್ತೇನೋ ಏನ್?
ಆ ಪಕ್ಕ ಈ ಟೈಪ್ ಪದಂಡ್ರಿ, ಈ ಪಕ್ಕ ಪದಂಡ್ರಿ, ಈ ಪಕ್ಕ ಪದಂಡ್ರ, ఎవరికి తెలిసేద్దు. ఈ పక్క పదండ్రా.
ಹೋಟ್ಲವ್ರು ಬಂದವ್ರಂದ್ರೆ
ವಾವ್.
పని లేద్దండి ఎవరు.
ಹಾ.
ಗಿರೀಶ.
మేము ఫ్రెండ్స్ అంతా వెళ్ళిపోతా అంటే ఇట్లా మా ఊర్లో.
ಅಂತಲ್ಲ ನಿತ್ತಳಲೇ.
ಏಯ್.
ఎద్దెల్ ಬೇಡ సరే.
ಹೆಂಗೆ?
పట్టాయి నేను ఏం
ಆ ಕಡೆ ತಲ್ರು.
ಅದೇ
ನೀನ್ ಹಂಗ್ ತೊಲ್ಲ ನೀನ್ ಲೇ, ಒಂದೇ ಕಡೆ ತೊಲ್ದ್ರೆ.
ವಾವ್, ನೋಡಿ.
ಹಂಗ್ ತೊಲ್ಲ ನೀನು, ಹಂಗ್ ತೊಲ್ಲ.
ಏಯ್,
ಹಾ.
నువ్వు తోಳదిర్రా.
మామ, ఇట్ల నుండి ఆ పక్క ఈ పక్క దొబ్బితే కరెక్ట్ గా పోతుంది. ఎవరు వాడు దొబ్బుతున్నాడు.
దొబ్బరా.
నువ్వు కిందకి దొబ్బన్నా, కిందకి దొబ్బన్నా ఇట్లా.
ಅಟ್ಲೇ నేను చెప్తాను ಏರ್ರಿ ಪುಷ್. ಯಾವ ಊರಲ್ಲೋ ನಿಮ್ದೆಲ್ಲ?
నీకుండే ధైర్యం చాలా ఉంది. కొడుకు ఈడే ఉన్నాడు, కూతురు ఈడే ఉంది.
ಅಲ್ಲ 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 ಅಲ್ಲ. ಓ ಅಣ್ಣ.
ಏಯ್, ಇರ ಇರ ಇರ, ఏ తెల్లదండ్రా, ఇరండ్రా.
గాలికి వెళ్ళిపోతుంది. తల్లొద్దంట. మామ, టెక్నిక్ చెప్తాడు మామ, నువ్వు అట్లా దొబ్బల్లా.
ವಾವ್, ಬೋಟಿಂಗ್ ಬೋಟಿಂಗ್ ರೈಡಿಂಗ್ ಹೇಗಿದೆ?
నువ్వు తోడ్రా, నువ్వు.
నువ్వు దొబ్బన్నా, అట్లే దొబ్బన్నా.
ಹಾ, ಯಾಲಣ್ಣ ಅಲ್ಲ, ನನ್ ಕೈಗಳು ಹೋಗ್ಬೇಕು ಅಂತ ಅಲ್ಲ ಮಚ್ಚ.
ఇలా ఈ ఆటకన్నా పోతుంది.
Wow, super.
నేను తలపడా, ಹಿಂಗ್ ಹೋಗೋಣ ಬರ್ರಿ.
ಹಿಂಗ್ ಹೋಗ್ಬಿಟ್ಟು ಹಂಗ್ ಹೋಗೋಣ ಬಿಡ್ರಿ.
ಹಾ, ಹಂಗ್ ಹೋಗೋಣ.
దొబ్బన్నా.
ಆ ಪಕ್ಕ ದೊಬ್ರ.
ಏ, ಇದು ಯಾವ ಕಡೆ
దొబ్బల్లా.
ಮಾ ಅತ್ತೆ, ನಿನ್ ತಗ ಸ್ವಲ್ಪ ಹೊತ್ತು ಇದ್ ಮಾಡು.
ಏಯ್, ತೋಲ್ರ.
ಓ ಶೈನ ಇನ್ನ ವಿಡಿಯೋ ಆದ್ರೂ ಮಾಡು.
ಇಲ್ಲ, ಕೊಡಿಲೆ ಗಿರೀಶ, ನಿನ್ ದಬ್ಬಾಡ್ ಬಿಡು, ನಿನ್ ದಬ್ಬಾಡ್ ಬಿಡು.
ನೀ ಅಲ್ತಲ್ಲ.
ನಿನ್ ದಬ್ಬಾಡ್ ಬಿಡು, ನಿನ್ ದಬ್ಬಾಡ್ ಬಿಡಪ್ಪ.
ముగ్గురు ఒకే కూర్చోద్దండి మామ మీరు.
ಲೈವ್.
ಆ ಕಡೆ ತಲ್ಲ.
ಅತ್ತೆ, ಇಲ್ಲಿ ಬಂಟೆ ಸ್ವಲ್ಪ.
ಗೋಕುಲ, ಸುಮ್ನೆ ತಳ್ಳು.
ಸ್ವಲ್ಪ ಈ ಕಡೆ ಬರ್ರಿ.
ಏಯ್ ಬೇಡ, ಸುಮ್ನಿರ.
ಸ್ವೀಟ್ ಇಲ್ಲಿ.
ಕರೆಕ್ಟ್ ಆಗೈತೆ, ಸುಮ್ನಿರ ಲೇ.
ಕರೆಕ್ಟ್ ಆಗೈತೆ.
ಏ, ಇಲ್ಲಿ ಬರೋ ಲೋಪಿತ,
ಏಯ್.
ಲೋಪಿತ, ಇಲ್ಲ ನೋಡು.
ಕೂತ.
ಮಾಡ್ತೀಯಾ?
ಏನು ಬೇಡ,
ఇంతలో.
ಕರೆಕ್ಟ್ ಆಗೈತೆ. ವಾವ್ ಮಾಮ್, 14 ಜನ್ಮ వచ్చిన ಲೈಲಕ್ಕೆ. Wow, super.
Happy enjoy.
ಅಲ್ಲ ಇರೇ, ಏ ಏನ್ ಗೊತ್ತಾ ಇದು?
Full freezing.
ಯಾರಿಗೂ ಬೋಟಿಂಗ್ ಗೊತ್ತಿಲ್ಲ.
నాకైతే ఏటొస్తుందమ్మా నేను.
ಯಾರಿಗೂ ಸ್ವಿಮ್ಮಿಂಗ್ ಗೊತ್ತಿಲ್ಲ, ಆದ್ರೂ ಬೋಟ್
ಸ್ವಿಮ್ಮಿಂಗ್ ಬರುತ್ತಾ ಮಗು ನಿನ್ಗೆ?
ಅಯ್ಯೋ, ನನ್ ಮಕ್ಳಿಗೆ ಇಬ್ರಿಗೂ ಬರಲ್ಲ.
ಏಯ್, ಸುಮ್ನಿರು.
ನೋಡ್ರಿ, ನಿಮ್ಗೆ ಒಂದು ಹೆಲ್ಪ್ ಮಾಡ್ತಾರೆ. ಒಂದ್ ವೇಳೆ ಬೋಟಲ್ಲಿ ಕುತ್ಕೊಂಡಾಗ ನಿಮ್ ಕೈಲಿ ಏನಿಲ್ಲ ಅಂದ್ರೆ ನಿಮ್ ಚಪ್ಪಲಿ ಇರುತ್ತಲ್ಲ, ಆ ಚಪ್ಪಲಿಯಲ್ಲೇ ಬೋಟಿಂಗ್.
ಬೋಟಿಂಗ್ ಅಷ್ಟೇ, ಬೋಟಿಂಗ್ ಉಪಕರಣ ಇದು.
ಉಪಕರಣ.
ಉಪಕರಣಗಳು. ನಮ್ ಚಪ್ಪಲಿನೇ ನಮ್ಗಿದು ಸೇಫ್.
ಯಾಕೋ ತಲೆ ಮೇಲೆಗೆ ತಿಕ್ಕಲ್ ತಿಕ್ಕಲ್.
ಲೇ, ತಿಕ್ಕಲ್ ತಿಕ್ಕಲ್ದ ಆಡ್ಬೇಡ, ಕತೆಗಳು ಮಾಡ್ಬೇಕು.
ಸುಮ್ನೆ ಭಯ ಆಗ್ತೈತೆ ನನಗೆ.
ಬೋಟಿಂಗ್ ಬರ್ದವರೆಲ್ಲ ಬೋಟಿಂಗ್ ಮಾಡ್ತಿದಾರೆ.
ಭಯ ಆದ್ರೆ ಏನ್ ಬಂದ್ರೆ?
ವಾವ್.
ನಾನ್ ನನ್ನ ಮಕ್ಳು ಸುಮ್ಮನೆ ಒಂದ್ಸಲ ಬಿಟ್ರೆ.
ಆ ಮಕ್ಕಳು ನೋಡಿ.
ಲೋಪಿತ.
ನಮ್ಮೂರ್ ಬೆಟ್ಟ ನೋಡಿ ಫ್ರೆಂಡ್ಸ್, ನಮ್ಮೂರ್ ಬೆಟ್ಟ ಯಾವ ತರ ಇದೆ. ನಮ್ಮೂರ್ ಬೆಟ್ಟ.
ಲಿಖಿತಾನು ಕರ್ಕೊಂಡ್ ಬಂದಿದ್ರೆ ಆಗ್ತಾ ಇತ್ತು.
ಇಲ್ಲಿ ಇಲ್ಲಿ.
ಪುಟ್ಟಿನ ಕರ್ಕೊಂಡ್ ಬಂದ್ ಬಿಟ್ಬಿಡು ಹೇಗಾಯ್ತು ಕೆಳಗಡೆಗೆ.
Wow, super. ನಮ್ಮೂರು ಬೆಟ್ಟ, ಅವನಿ ಬೆಟ್ಟ. ವಾವ್.
ಎಷ್ಟು ఇట్లా బోట్
ಏಯ್, మేము కాళ్ళని నడుచుకుంటాం, ఫుట్పాత్ అయితే.
ನೋಡಿ ಫ್ರೆಂಡ್ಸ್.
పాప వాడు బిడ్డగాడు తమ్ముడుగాడు.
ಇವ್ರು ಯಾರು? ಅವನು ಕರ್ಕೊ ಬರ್ಬೇಕಾಯ್ತು. ಇಟ್ಕೊಳ್ಳಿ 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 ಇಲ್ಲಿ.
ಅವ್ನ್ ಕರ್ಕೊಂಡ್ ಬಂದಿದ್ರೆ ಹೆಂಗಿರುತ್ತೆ?
ಹಿಂಗ್ ಇಟ್ಕೊಳ್ಳಮ್ಮ. ವಾವ್.
ప్రసన్నవదనం సౌభాగ్య.
ನೋಡಿ ಇಲ್ಲಿ ಸಾಂಗ್ ಸಾಂಗ್ ಆಡ್ರ. ಸಾಂಗ್ ಆಡಮ್ಮ.
ಚಿಕ್ಕಪ್ಪ, ನೀನ್ ಹಂಗ್ ಅನ್ಬೇಡ, ರಿವರ್ಸ್ ಆತೈತೆ.
మాట్లాడు మామ. మామ, ఏమని చెప్పు మామ, నీకే ఈ ఊరు ಬಗ್ಗೆ నువ్వు చిన్నప్పుడు
ಹುಟ್ಟಿ ಬೆಳೆದಿರೋ ಊರು. ನಾನು ಈ ಕೆರೆಲೆಲ್ಲ ನಡ್ಕೊಂಡು ಓಡಾಡ್ಬಿಡ್ತಾ ಇದ್ದೆ. ಬಟ್ ಅವಾಗ ನಮ್ಮನ್ನ ಹೇಳೋರಿಲ್ಲ, ಕೇಳೋರಿಲ್ಲ.
ಹೇಳೋರಿಲ್ಲ, ಕೇಳೋರಿಲ್ಲ. ಹೌದು ಫ್ರೆಂಡ್ಸ್, ನಾನು ಈ ಕೆರೆಯಲ್ಲೆಲ್ಲ ಮೀನ್ ಹಿಡಿಯಕ್ಕೆಲ್ಲ ಬಂದಿದ್ದೀನಿ.
ನಾನು ಕಾಯಿ, ಮೀನು, ಮೊಟ್ಟೆ, ಕೋಳಿಗಳು ಎಲ್ಲ ಹಿಡಿತಾ ಇದ್ರಿ ನಾವು.
ಅಲ್ಲ, ನಮ್ದು ಆಶ್ಚರ್ಯ ಏನ್ ಗೊತ್ತಾ, ನಮ್ಗೆ ಯಾರಿಗೂ <laughs> ಬೋಟಿಂಗೇ ಗೊತ್ತಿಲ್ಲ ಯಾವ ತರ ಮಾಡೋದು ಅಂತ.
ಅವ್ರು ಗೋಕುಲ.
ಬಂದಿದೀವಲ್ಲ, ಯಾವ ಇದಿರ್ಬೇಕು, ಎಷ್ಟು ಧೈರ್ಯದಿಂದ ಬಂದಿರ್ಬೇಕು ನಾವೆಲ್ಲ.
ಗಿರೀಶ್ ಮಾಮ, ಇಲ್ಲಿ ನೋಡಿ, ಇಲ್ಲಿ
ಅದಕ್ಕೆ ಫ್ರೆಂಡ್ಸ್, ಏನಾದ್ರು ಮಾಡ್ಬೇಕು ಅಂದ್ರೆ ಭಯ ಪಡ್ಬಾರ್ದು. ಮುಂದೆ ನುಗ್ಗಿದ್ರೆ ಅದೇ ಆಟೋಮೆಟಿಕ್ ಆಗಿ ಸಾಲ್ವ್ ಆಗುತ್ತೆ.
ನಾನು ವಿಡಿಯೋ ತೆಗಿತಾ ಇದ್ದೀನಿ.
ಏ, ಆ ಕಡೆ ಹೋಗ್ತಾ ಇದೆ.
ಎಲ್ಲ ಕೆಡ್ಸ್ಕೊಳ್ಳೋದಿಲ್ಲ.
ಸಾಕು ಗೋಕುಲ, ಆ ಕಡೆ ತಳ್ಳು. ನಾನು ನನ್ನ ಮಕ್ಳು ಇರ್ಬಿಡ್ತೀನಿ ಯಾವ ಕಡೆ ಅದು.
ಓ. ಹಾ, ಹೌದಮ್ಮ, ನೀನ್ ಇಲ್ಲೇ ಇರ್ತೀಯ ಇಲ್ಲೇ. Wow, super weather.
Mummy, ನೀನು ಹೋಗು, ನಾವ್ ಇಲ್ಲೇ
ಯಾವ ತರ ಇದೆ
ಮಚ್ಚ, ಸ್ಟೈಲ್ ಆಗಿ ಸ್ಮೈಲ್ ಕೊಡು.
ಸ್ಟೈಲ್ ಮಚ್ಚ, ಯಾಕೋ ಅಲ್ಲ, ಯಾಕೋ?
ಫೋಟೋ ತೆಗಿತೀನಿ, ಫೋಟೋ ತೆಗಿತೀನಿ. ಲೋ ಮಚ್ಚ, ಲೋ ಸ್ಮೈಲ್. ಏಯ್.
ಏ, ಆ ಕಡೆ ಹೋಗು.
ಸ್ಮೈಲ್ ಸ್ಮೈಲ್ ಮೋ ಬಾ, ಕರೆಕ್ಟ್ ನವಣ್ಣಮ್ಮ.
ನೋವೋದ್ ಬೇರೆ, ಬೈದಳ್ಳಿ
ವಾವ್.
అందరూ.
ನೋವೋದ್ ಬೇರೆ.
ವಾವ್.
తీస్తా ఉండు, మీ ముగ్గురిని తీస్తాను, కరెక్ట్ గా ఉండండి.
ಹಾ, ಓಕೆ.
మీరంతా మీరు సెట్ కావాలి.
ಹಲೋ, ಹಾಯ್ ಫ್ರೆಂಡ್ಸ್. అంటే ಏನು ಮಾತಾಡತ್ತೆ ನೀನು? ಯಾವ ತರ ಇದೆ ನಿಮ್ಮ ಪರಿಸ್ಥಿತಿ? ಯಾವ ತರ ಇದೆ ಈ ಬೋಟ್ನಲ್ಲಿ?
ಬೆಂಕಿ ಮೇಲೆ ಕುಂತಂಗಿದೆ, ನನಗೆ ಭಯ ಆಗ್ತದೆ.
ಬೆಂಕಿ ಮೇಲೆ ಕೂತಂಗ ಯಾಕಮ್ಮ?
ಅಯ್ಯೋ, ನಂಗ್ ತುಂಬಾ ಭಯ ಆಗ್ತದಪ್ಪ.
ಹೌದಾ? ತುಂಬಾ ಭಯ ಆಗ್ತಿದೆ ಅಂತೆ ನಮ್ಮ ಅತ್ತೆಗೆ.
ನೋಡಲಿ.
ಅತ್ತೆ, ನಾವಿದ್ದೀರಿ, ಭಯ ಪಡ್ಬೇಡಿ.
ನೀವ್ ಇರೋದಕ್ಕೆ ಭಯ ಬರ್ತಿರೋದು.
ಬರ್ಬೇಡ ಇಲ್ಲಿಗೆ.
ಬಿಡಿ.
ನಾವಿದ್ದೀರತ್ತೆ, ನಿನ್ ತಲೆ ಕೆಡ್ಸ್ಕೊಬೇಡ. ಮಾವನು ಇದ್ದಾರೆ, ಇಲ್ಲೇ ಇದ್ದಾರೆ.
Ma'am, video.
ಅಲ್ಲಿಗೆ ಹೋಗ್ರ ಸಾಕು, ಎಲ್ಗೋಯ್ತಾ ಇದ್ದೀರಾ? ಆ ಹುಡುಗ ನೋಡ್ ಬರ್ತಾವನೆ.
Wow, super.
ಏ, ನಿನ್ ತಳ್ಬೇಡ, ಇರ ಹೋಗಲ್ಲ.
ಹೌದು, ನಾವು ಇಲ್ಲಿಂದ ದಡಕ್ ರೀಚ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಅದನ್ನೇ ಅಲ್ಲಿಗೆ
ಕಡೆಗೆ ತಳ್ಳಬೇಕು.
ಇವಾಗ ಏನ್ ಮಾಡೋಣ? ಹೋಗೋಣ ಹೆಂಗೆ? ದಡಕ್ ಹೋಗೋಣ, ಮನೆಗೆ ಹೋಗೋಣ?
ದಡಕ್ಕೆ.
ಇಲ್ಲಿಂದ ಏನ್ ಬೆಟ್ಟ ಹತ್ತೋಣ ಇವತ್ತು?
ಚೇತು, ಪ್ಲಾನ್ ಮಾಡಿ ನಮ್ಮ ಮೂರ್ ಜನ ನಿಲ್ಸ್ಬಿಡಿ, ನೀವು ಮುಂದಕ್ಕೆ ಹೋಗಿ ಬರೋಣ.
ಬೇದಿ ಬಂದ್ಬಿಡ್ತಾ?
ವಾವ್, ಫೋಟೋಗ್ರಾಫರ್, ಏನ್ ವ್ಯೂ ಇದೆ ಬಾ.
ಹೋಗ್ಬೇಕಂತ ಆಸೆ ಆದ್ರೆ ನಿಮ್ಗೆ ಯಾರಿಗೂ ಪರ್ಫೆಕ್ಟ್ ಆಗಿ ಓಡ್ಸಕ್ ಬರ್ತಾ ಇಲ್ಲಲ್ಲ.
ಏನು?
ನಂಬಿ ಹೆಂಗ್ ಹತ್ತಿರೋದ್ ನಾನು?
ಎಂಜಾಯ್ಮೆಂಟ್.
ಎಂಜಾಯ್ಮೆಂಟ್.
ಎಂಜಾಯ್ಮೆಂಟ್ ನನ್ನ ಪ್ರಾಣಕ್ಕೆ ಬರುತ್ತೆ.
ಇನ್ಸೂರೆನ್ಸ್ ಇದೆಯಲ್ಲ?
ಅದಕ್ಕೆ ನಾನು ಹಚ್ಬಿಟ್ಟಿರೋದು.
ಇನ್ಸೂರೆನ್ಸ್.
ಬರ್ಬೇಕಿತ್ತು ನೀನು.
ಯಾಕೆ ಬರ್ಬೇಕಾಯ್ತು ಕೇಳಮ್ಮ ಕ್ವಶನ್.
ನೀನ್ ಮುಚ್ಕೊಂಡ್ ಕೂತ್ಕೊಂಡು ಇವ್ರು ಓಡಿಸ್ತೀರ ಅವತಾರ ನಿಂಗೆ ನಿಜವಾದ ಅರ್ಥ ಆಗ್ಬಿಟ್ಟಿದ್ರೆ ಫಸ್ಟ್ ನಡಿಯಮ್ಮ, ನಮ್ಮ ಮನೆಗೆ ಹೋಗೋಣ ಅಂತಿದ್ದೆ.
ನಿನ್ಗೆ ಅರ್ಥ ಆಗಲ್ಲ.
ಹಾ, ಅದಕ್ಕೆ ಕೂರೋಣ ಕೂರೋಣ ಅಂತೀಯ.
ನೀನ್ ಕೂತಿದ್ಯಾ?
ಮೂವ್ ಆಗ್ತೀರಾ? ಹಾ, ಮುಂದಕ್ಕೆ ಹೋಯ್ತಾ
ಹೇಳ್ತಾ ಇದ್ದೀನಿ ನೋಡಪ್ಪ, ಕೇಳ್ತಾ ಇಲ್ಲ ಇವರೆಲ್ಲ.
ಓ ಅಣ್ಣ.
ಸ್ಟೈಲ್.
ಅಣ್ಣ ಪುಷ್ಪರಾಜು, ಪುಷ್ಪರಾಜ್ ತೆಗ್ಯದಲ್ಲೇ.
ಏನೋ ಮಚ್ಚ, ನಿನ್ಗೆ ಅರ್ಥ ಆಯ್ತೈತೆ ಕಾನ್ಸೆಪ್ಟ್. ಹಂಗ್ ಎಲ್ಲದ್ರೆ ಹೆಂಗೋ ಹೋಗತ್ತೆ.
ಏ, ನೀನ್ ಮಾಡ್ಬೇಡ.
ಏ, ಹರೀಶ.
ಏಯ್, నువ్వు చేయరా, నువ్వు అటు చేయరా.
ವಿಡಿಯೋ.
ಹಿಂಗೆ ದೊಬ್ಬೇಕಾಗಿರತ್ ಕಣೋ ನೀನು.
మాట్లాడు మామ, ఏమన్నా.
ಎರಡು ಪಕ್ಕು.
ಹಾ.
ಏ ಹರೀಶ, ಸಾಕು,
నిన్నే చూసుకుంటా అయ్యಲ್ಲ, మాట్లాడు ఏమన్నా.
ಇರಮ್ಮ ಸ್ವಲ್ಪ.
ಹೆಂಗ್?
ఆడియన్స్ కట్ అయిపోతారు.
ನಿಂಗೆ ಏನ್ ಅನ್ಸ್ತದೆ?
ಚೆನ್ನಾಗ್ ಅನ್ಸ್ತೈತೆ.
ಚೆನ್ನಾಗ್ ಅನ್ಸ್ತದಾ? ಹೆಂಗಿದೆ ಫೀಲು?
ఫీల్ వా వా వా.
ಡ್ಯಾಡಿ, ಪ್ಲೀಸ್ ಡ್ಯಾಡಿ.
ಏ ಮಚ್ಚ, ಆ ಕಡೆ ಇಳಿಯೋ, ಆ ಕಡೆ.
ಮಿಸ್ಟರ್ ಲೋಪಿತ್.
ಇಲ್ಲ.
ಇಲ್ಲ ನೋಡು.
ಹಿಂಗ್ ಗೊತ್ತೈತಲ್ಲ, ಇಲ್ಲ ನೋಡಿ.
ಅಣ್ಣ, ಅಣ್ಣ, ನಮಸ್ಕಾರ ಅಲ್ಲಡೆ.
ಏನ್ ಅನ್ಸ್ತಾ ಇದೆ?
ಲೋ, ಸ್ಟಾಪ್ ಆಗೋತ್ತೆ ಕಣೋ. ಯಾವ ಊರ ನಿನ್ ಲೇ?
ನೋಡು, ಈ ಊರಲ್ಲಿ ಹುಟ್ಟು ಬೆಳೆದ ಇವನು ಏಕಾಂಗಿ, ಬಟ್ಟೆ ಇಲ್ಲ, ಬರೀ ಇಲ್ಲ.
ನೋಡು, ನೋಡು.
ಬಟ್ಟೆ ಎಲ್ಲ ಇಲ್ಲೈತೆ, ಬರೀ ಎಲ್ಲ ಮನೇಲಿ ಐತೆ.
ಬರೀ ಮೈ ಇಟ್ಕೊಂಡವನೆ. ಇವನ್ ಏನ್ ಮಾಡ್ಬೋದು ಗೊತ್ತಾಗ್ತಾ ಇಲ್ಲ.
ಏ ಲೋಪಿತ, ಸುಮ್ಮನೆ ಕೂತ್ಕೋಬೇಕು.
ನಾನು ದುಂಕ್ತಾ ಇದೀನಿ.
ಇವ್ ನೋಡು, ಕಾಡಲ್ಲಿ ಹುಟ್ಟಿದವನು ನಾಡಕ್ ಬರ್ತಾವನೆ.
Full vibe, full vibe.
ಏಯ್, ಕತ್ತಿಗಳೆಲ್ಲ ಮಾಡ್ಬೇಡ, ಕರೆಕ್ಟಾಗಿ ಕುತ್ಕೋ.
ಇವನು ಅವ್ರ ಅಣ್ಣ ತಮ್ಮ.
ದಬ್ಬಣ್ಣ ನೀನ್ ದಬ್ತಾನ.
ಏ, ಜಂಪ್ ಗಿಂಪ್ ಬಡಿಬೇಡ.
ವಾವ್, ನೋಡಿ.
ತಮಾಷೆ ಮಾಡಬೇಡ.
ನಮ್ಮ ನೌಕೆಯನ್ನು ಚಲಿಸುತ್ತಿರುವ ನಾವಿಕ, ನಾವಿಕ ನಾನು.
ತಂಗ್ಲಾಡ್ಬಿಡುತ್ತೆ ಇವರೆಲ್ಲ. ಭಯ ಭಯ ಅತ್ತೆ ಕತ್ತೆ ಹೋಯ್ತು. ఇట్లా గట్టిగా ఇట్లా ಬನ್ನ ఇట్లా.
ಗಡ್ಡಕ್ಕೆ ಮದನ.
ಇಲ್ಲಿ ಗಡ್ಡೆನೆ ಇಲ್ಲಿ.
ಎಲ್ಲಿರಿ, ಎಲ್ಲಿರಿ, ಎಲ್ಲಿರಿ?
ಹಿಂಗ್ ಹೋಗ್ಬೇಕು, ಅಲ್ಲಿ ಇಳಿಯಕ್ಕಾಗಲ್ಲ, ಅಲ್ಲಿ ಹಳ್ಳ ಐತೆ.
ನೀವ್ ಹಿಂಗ್ ಎಲ್ಲಿರಿ ಗೈಸ್? ನಾನು ಫೋಟೋ ತೆಗಿತೀನಿ, ಅದನ್ನ ಫೋಟೋ ತೆಗಿತೀನಿ. ಇಷ್ಟು ಇಷ್ಟು.
ಏನು?
ಏ, వంగొద్దు వంగొద్దు, ఆటికి పోతుంది.
వద్దు మామ, ఆటికి పోవద్దు ఉన్నాను మామ, ఈ నుంచి తీయది. ఆటికి పోతే ఏం తీస్తావు?
Wow, super super.
ಇರು, ಅದು ತಕೋತೀರಿ ಇರು.
ಬೇಡ ಅಂದ್ರೆ ಮತ್ತೆ ಅಲ್ಲಿಗೆ ಹೋಗ್ತೀನಿ ಅಂತೀರ.
ಎಲೆ ಎಲೆ ಕಿತ್ಕೋಬೇಡ, ಅದು ಹೂವ ಬಿಡ, ಯಾಕೆ?
ಏ, ಕಿತ್ತು ಕಿತ್ತು ಅಕ್ಕ.
ಏನಕ್ಕೆ?
ಹಾಕಿದ್ರೆ ಬರುತ್ತೆ ನೋಡ್ತೀನಿ.
ಏನು?
ಅದ್ರ ಗೆಡ್ಡೆ ಇರುತ್ತೆ ಒಳಗಡೆ, ಬರುತ್ತೆ ನೋಡ್ತೀನಿ.
ಗಡ್ಡೆ ತಿನ್ಬೋದು.
ಹಾ, ಅದು ಕಿತ್ತು ನೋಡು.
ಕಿತ್ತಪ್ಪ.
ಆಗಲ್ಲ ಚಿಕ್ಕಪ್ಪ.
ಸಾಹಸ ಸಿಂಹ, ಸಾಹಸ ಸಿಂಹ.
లాగే ಬಿಡ అన్న కిందకి.
ಸಾಹಸ ಸಿಂಹ ಯಾವ ತರ?
ಗೆಡ್ಡೆ ಏನಾದ್ರು.
ಆ ಗಡ್ಡೆ ಬರ್ತದೆ, ಎಲೆ ಬರುತ್ತೆ ಅಷ್ಟೇ. ಹೌದು ಹೌದು. ಅಣ್ಣ, ನಿಮ್ಮ ರಿಯಾಕ್ಷನ್ ಏನು ಈ ಬೋಟ್ ನಲ್ಲಿ ಬರ್ತಾ ಇದೆಯಲ್ಲ?
ನನ್ ಬಾಧೆ ನನಗೆ.
ಇನ್ನ ಮಾತಾಡಮ್ಮ, ಇನ್ನ ನೀನ್ ನೋಡಿ ಮಾತಾಡು ಎಲ್ರಿಗೂ ಫ್ರೆಂಡ್ಸ್ಗೆ. Hi friends.
Uncle, uncle ನೀನು.
ಹಾ.
ಅಂಕಲ್.
Hi friends.
ಹಿಂಗೆ.
ಹಾ, ಮಾತಾಡಿ, ಇಟ್ಕೋ ಇಲ್ಲಿ, ಹಿಂಗ್ ಇಟ್ಕೋ.
ಹಂಗೆ ಮಾಡು.
Hi friends, ನಾವು ಬೋಟಲ್ ಹೋಗ್ತಾ ಇದೀವಿ.
ನೀನ್ ಹಂಗ್ ಮಾಡು, ನಾನ್ ಹಿಂಗ್ ಮಾಡ್ತೀನಿ.
ನಾವು ಆ ಕಡೆ ಸಿಕ್ಕಾಕೊಂಡ್ಬಿಡ್ತಿದ್ದೆ.
ಹಾ, ನೀವು ಬರ್ತೀರಾ friends?
ಗಡೆ పోద్రా.
ನೀನು ಬರ್ತೀರಾ?
ಏ, ತೋಯ್ರಾ?
ಬನ್ನಿ ಅಟ್ ಹೋಗೋಣ.
ಹಾ, ಮಾತಾಡು.
ಆಯ್ತಾ?
ಹಾ.
ಬನ್ನಿ.
ಏನ್ ಬನ್ನಿ? ಮಾತಾಡು, ಯಾವ ಊರು ಅಂತ ಹೇಳು.
ಹುಡುಗ್ರೆ ನಾವೆಲ್ಲ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ.
ಎಲ್ಲಿ?
ಏ ಗೋಕುಲ, ಮಾತಾಡ್ಬೋದು ಮಚ್ಚ ನೀನು. ಲೈವ್ ಇದ್ರಲ್ಲಿ ಬರ್ತೀಯ, ಫೋನಲ್ಲೆಲ್ಲ ಮಾತಾಡೋದಕ್ಕೆ ಏನಾದ್ರು ಮಾತಾಡ್ಬೋದು ಇವಾಗ.
ನಿನ್ ಇಷ್ಟ.
ಅಲ್ಲಿಗೆ ಹೋಗ್ಬೇಕು ನಡಿಯೋ, ಅಲ್ಲಿಗೆ ಹೋಗ್ಬೇಕು ನಡಿಯೋ.
ಮಾತಾಡು.
ಅಲ್ಲಿಗೆ ಎಲ್ಲಿರೋ?
ನಿನ್ ಸರ್ಕಲ್ ಇದು.
ಇನ್ನಾರ ಮಾತಾಡು.
Your time.
ಈಗ ನಮ್ಮ ಊರಿನ ಅಧ್ಯಕ್ಷರಾದ ಈ ಬೋಟ್ ತರ್ಲ ಗೋಕುಲ ಮಾತಾಡ್ತಿದ್ದಾರೆ, ಮಾತಾಡಿ ಬ್ರೋ.
ಅಧ್ಯಕ್ಷರಾದ
ಯಾವ ಊರಪ್ಪ మీది?
ಮಾತಾಡಿ ಸರ್. ಮಚ್ಚ ಮಾತಾಡು ಮಚ್ಚ, ಫೇಮಸ್ ಆಗ್ತೀಯಾ? ನೋಡು, ನಮ್ಮ ಮಚ್ಚ ಮಾತಾಡ್ತಾನೆ.
ಏ, ನೀ ಮಾಡ್ಬೇಡ ಇರ, ನೀ ಮಾಡ್ಬೇಡ ಇರ.
ನಾನು ಪ್ಲೀಸ್ ಕರ್ಕೋಗಡಿ.
ಆ ತಾವ್ರೆ ಹುಲ್ಲು ಹೂವು.
నువ్వు చేతుండ్రా.
ಹೂವು ಬಿಟ್ಟೈತ್ ನೋಡು.
ಅಬ್ಬಬ್ಬಬ್ಬ.
ಅಲ್ಲ ಅದು.
ಏ, ಆ ಚಿಕ್ಕ ಚಿಕ್ಕದ್ ಬಿಟ್ಟೈತೆ.
ಐಸ.
ಹ್ಮ್, ಅದ್ ಕಿತ್ಕೊಂಡ್ ನೋಡೋಣ ಗಿಡ ಹಾಕೋದು.
ఆ గూడు పీకేద్దామా అనుకుంటాను నేను. పక్షి గూడు.
ಬೇಡ.
చెక్కేస్తుంది పక్షి మళ్ళీ నాకు వచ్చి.
ಇಲ್ಲೊಂದಿದೆ ನೋಡು, ಎಷ್ಟು ಐತೆ ನೋಡು. ಚೇತ ಹತ್ರ ಹೋಗ್ ಚೇತ, ಕಿತ್ಕೊಳ್ಳೋಣ.
ಸೂಪರ್.
ಏನಕ್ಕೆ?
ಈಗ ಎರಡು ಮೂರು ಇದೆ, ಕಿತ್ಕೊಳ್ಳೋಣ. ಹಾ, ಮನೇಲಿ ಹಾಕೋಬೋದು ಮನೇಲಿ.
ಕಿತ್ಕೋ ಸ್ವೀಟಿ.
ಹತ್ರ ಹೋಗು. ಈಗ ಎಷ್ಟೊಂದೈತೆ ನೋಡ್ ಚೇತ.
ಊರಿಗೆ ಬಂದಾಗ ನಿಮ್ಮ ಊರಲ್ಲಿ
ಹೋಗ್ ಚೇತ ಹತ್ರ. ಏ,
ಅವು ಗೂಡ್ ಕಟ್ಟಿ ಪದೇ ಪದೇ ಕಟ್ಟಕ್ಕಾಗಲ್ಲ.
ಎಂಜಾಯ್ ಮಾಡಿ, ಫೀಲ್ ಮಾಡ್ಬೇಕು, ಎಂಜಾಯ್ ಮಾಡ್ಬೇಕು.
ಸುಮ್ಮನೆ ಕಿತ್ ಬಿಡ್ತೀಯ.
ಈ ತರ ಎಲ್ಲಾ ರೀತಿಯ ಹೊಸ ಹೊಸ
ಕಷ್ಟಪಟ್ಟಿ ನಿನ್ ಮನೆ ಕಟ್ಬೇಕಂದ್ರೆ ಎಷ್ಟು ಲಕ್ಷ ಕಷ್ಟ ಕಟ್ಬೇಕು, ಆ ತರನೇ ಅದಕ್ಕೂ.
ವಿಡಿಯೋ ಮಾಡಿದೀನಿ ನಮ್ಮ ಬಾಲ್ಯದ
ಡ್ಯಾಡಿ, ನಾವು ಇಷ್ಟ ಹೋಗೋಣ ಡ್ಯಾಡಿ. ನಾವು ಇಷ್ಟು ಜನ ಹೋಗೋಣ.
ಆ ಒಂದು ವಿಡಿಯೋ ನೋಡಿ, ನಾವೇನೇನ್ ಆಟ ಆಡಿದೀವಿ ಯಾವ ತರ ಏನು ಅಂತ.
ಸರಿ ಬ್ರೋ. ಸರಿ ಬ್ರೋ, ನೋಡ್ತೀವಿ.
ಪ್ಲೀಸ್ ಡ್ಯಾಡಿ, ಕರ್ಕೋಗು.
ಈಗ ಎಂಡಾಗಿದೆ, ನಾವೆಲ್ಲ ಇಳಿಯೋ ಸಮಯ.
ಈಗ ನಾವು ಇಳಿಯುವ ಸಮಯ ಆಸನ್ನವಾಗಿದೆ.
ದಯವಿಟ್ಟು ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಹೇಳ್ರಿ, ಬಾಯ್ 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 ಹೇಳ್ರಿ.
ಬಾಯ್ ಬಾಯ್.
ಏನು?
ಪ್ಲೀಸ್.
ಎಲ್ಲಿರಿ ಎಲ್ಲಿರಿ ಎಲ್ಲಿರಿ?
ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಸಿಗೋಣ.
ಪ್ಲೀಸ್.
ಇದು ತಾವ್ರೆ ಹೂವು.
ಡ್ಯಾಡಿ, ಒಂದ್ಸರಿ ಕರ್ಕೋಗು.
ಬಾಯ್ ಬಾಯ್.
ಅಲ್ಲ, ಇದು ತಾವ್ರೆ ಹೂವು, ಇದೊಂಥರ ತಾವ್ರೆ ಹೂವು ಅನ್ಸುತ್ತಲ್ಲ.
ಡ್ಯಾಡಿ.
ಒಂದ್ಸಲಿ ನಮ್ಮ ಊರಿನ ಬೆಟ್ಟದ ವ್ಯೂ ಅನ್ನು ತೋರಿಸಿ ಬಿಡುತ್ತೇನೆ.
ಏಯ್! ಏನ್ ಮೆಂಟ್ಲಾ? ಆ ನೀರ್ ಸರಿ ಇಲ್ಲ, ಸುಮ್ನೆ ಇರಲ್ಲ ಸ್ಮೆಲ್ಲು.
Wow, super.
Please daddy, ಒಂದ್ಸತಿ.
ಇದೇ ನಮ್ಮೂರು ಕೆರೆ ಹೇಗಿದೆ? ಸೂಪರ್.
ಏಯ್, ಒಬ್ಬೊಬ್ರು ಇಳಿರಿ.